ಇದು 6 ಎಕರೆ ಚಿಲ್ಲರೆ ಮತ್ತು 6 ಎಕರೆ 80 ಸೆಂಟ್ಸ್, ಒಟ್ಟಿಗೆ 12 ಎಕರೆ 80 ಸೆಂಟ್ಸು ಮೆಡಿಕಲ್ ಟ್ರಸ್ಟಿಗೆ ಗವರ್ಮೆಂಟ್ ಕೊಟ್ಟಿರುವಂಥದ್ದು TB sanatorium ಮಾಡಲಿಕ್ಕಂತ. ಈಗ ಇಲ್ಲಿ ಯಾವುದೋ ರೀತಿಯಲ್ಲಿ TB ಆಸ್ಪತ್ರೆ ಇಲ್ಲ. ಯಾಕಂದರೆ 2006ನೇ ಇಸ್ವಿ, 4ನೇ ಇಸ್ವಿಯಲ್ಲಿ ಎಲ್ಲ TB ಸೆನೆಟೋರಿಯಮ್ಗಳನ್ನು ಸರ್ಕಾರವೇ ನಡೆಸ್ತಾ ಇದೆ. ಆದ್ದರಿಂದ ಇದೀಗ ಎಂಟ್ರೆನ್ಸ್ TB sanatorium ಇದ್ದು, ಇದರ ಒಳಗಡೆ ಯಾವುದೇ ರೀತಿಯಲ್ಲಿ TB ಆಸ್ಪತ್ರೆ ಏನಿಲ್ಲ. ಮದ್ಯವರ್ಜನ ಶಿಬಿರ ಅಂತ ಹೇಳ್ಕೊಂಡು ಇಲ್ಲಿ ಮಾಡ್ತಾರೆ. ಅದು ಬಿಟ್ಟರೆ ಈ 12 ಎಕರೆ 80 ಸೆಂಟ್ಸು ಕೂಡ ಸಂಪೂರ್ಣ ವೀರೇಂದ್ರ ಹೆಗ್ಗಡೆಯವರು ಅವರು ಸ್ವಾಧೀನದಲ್ಲಿ ಇಟ್ಕೊಂಡಿದ್ದಾರೆ, ಅವರ ಮೆಡಿಕಲ್ ಟ್ರಸ್ಟ್ ಇದ್ದು. ಆದರೆ ನಿಜವಾಗಿ ಇದು ಯಾವ ಉದ್ದೇಶಕ್ಕಾಗಿ ಅದನ್ನು ಸರ್ಕಾರ ಇವರಿಗೆ ಕೊಟ್ಟಿತ್ತೋ ಆ ಉದ್ದೇಶ ಇಲ್ಲಿ ಈಡೇರ್ತಾ ಇಲ್ಲ. ಅನುದಾನದ ಷರತ್ತ ಉಲ್ಲಂಘನೆ ಆಗಿದೆ. ಇದು ಸರ್ಕಾರಕ್ಕೆ ವಾಪಸ್ ಕೊಡಬೇಕು ಎನ್ನುವಂಥದ್ದು ನಮ್ಮ ಒಂದು ವಿನಂತಿ ಸರ್ಕಾರಕ್ಕೆ. ಇದು ಇನ್ನೊಂದು ಭಾಗ ಇದರದ್ದು. ಆಗ ನಾವು ಮಾಡಿರುವಂಥದ್ದು ಮುಖ್ಯ ಭಾಗ, ಎದುರಿನ ಭಾಗ. ಇದು ಸೈಡ್ ಇದ್ದು ಇದರ ಒಳಗಡೆ ಸಾಕಷ್ಟು ಮರಗಳು ಬೆಳೆದಿದ್ದಾವೆ. ಇದೆಲ್ಲವೂ ಕೂಡ ನಿಜವಾಗಿ ಈಗ ಸರ್ಕಾರಕ್ಕೆ ವಾಪಸ್ ಬರಬೇಕಾದ ಸ್ಥಳ ಇದು. ಮತ್ತು ಭೂಮಂಜೂರಾತಿ ನಿಯಮದ ಪ್ರಕಾರ ಸರ್ಕಾರಕ್ಕೆ ಬಂದಾದ ನಂತರ ಅದರಲ್ಲಿ 50% ದಲಿತರಿಗೆ ಕೊಡಬೇಕಂತಿರುವಂಥದ್ದು, ಬಾಕಿದ್ದು ಉಳಿದ ಭೂರಹಿತರಿಗೆ ಮತ್ತು ನಿವೃತ್ತ ಯೋಧರಿಗೆಲ್ಲ ಕೊಡಬೇಕಾಗಿರುವಂಥದ್ದು. ಆದರೆ ಇದು ಯಾವುದನ್ನು ಕೂಡ ಸರ್ಕಾರ ಪರಿಗಣಿಸ್ತಾ ಇಲ್ಲ. ಜಿಲ್ಲಾಧಿಕಾರಿಗಳಿಗೆ ರಂಜನ್ ರಾವ್ ಎರಡೂರು ಕೊಟ್ಟಿರುವಂಥ ದೂರನ್ನು ಸರಿಯಾಗಿ ಪರಿಗಣಿಸದೆ ಅಸಂಬದ್ಧವಾದ ಆದೇಶವನ್ನು ಕೂಡ ಮಾಡಿರುವಂಥದ್ದನ್ನು ನಾವು ಗಮನಿಸಿದ್ದೇವೆ. ಸ್ವಲ್ಪ ಹಿಂದೆ ಹೋದರೆ ಇದೀಗ ಮುಕ್ತಾಯ ಆಗಿರುವಂಥ ಕೊನೆಯ ಭಾಗ, ಹಿಂಭಾಗ.